ಲಲಲ್ಲ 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 ಲಾಲ ಲಲಲ್ಲ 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 ಲಾಲ. ಹ್ಮ್ ಹ್ಮ್ ಹ್ಮ್. ಏ ಅಲಮ್ಮ, ಅಲ್ಲಿ ಯಾವ್ದೋ ಹುಡುಗಿ ಬರ್ತೈತೆ ನೋಡು. ಹ್ಞೂ ಕಣೆ ಕರಿಯಮ್ಮ, ದೂರದಿಂದ ನಮ್ಮ ಜೈ ಕಂಡಂಗೆ ಕಾಣಿಸ್ತಾ ಇದ್ದಾಳೆ. ಏ ಅಲ್ಲ ಕಣೆ ಅಲ್ಲಿ, ಅವಳು ನಮ್ಮ ಜಯಮ್ಮ ಇದ್ದಂಗಿದ್ದಾಳೆ ಅಷ್ಟೇ, ಆದ್ರೆ ಜಯಮ್ಮ ಅಲ್ಲ ಅನ್ಸುತ್ತೆ. ಜಯಮ್ಮನ ತಂಗಿ ಏನಾರ ಬರ್ತಾ ಇರ್ಬೇಕೇನಪ್ಪ ಊರಿಗೆ ಜಯಮ್ಮ ನೋಡಕ್ಕೆ. ಏ ಜಯಮ್ಮನೇ ಇರ್ಬೇಕಣೆ, ಅವಳು ದಿನಕ್ಕೊಂಥರ ಪ್ಯಾಷನ್ ಮಾಡ್ಕೊಂಡು ಓಡಾಡ್ತಾಳೆ. ಓ ಜಯಮ್ಮ ಮಾತಾಡೋದು ಕೇಳಿ ಕೇಳಿ ನೀನು ಇಂಗ್ಲೀಷ್ ಕಲ್ತ್ಬಿಟ್ಟಿದೀಯಾ? ಏನ ನಿನ್ ಮುಂದೆ ಅಂತ ಮಾತಾಡ್ತಿರೋದು, ಇನ್ಯಾರ ಮುಂದೆ ಮಾತಾಡ್ಕೋಗಲ್ಲ ಇಂಗ್ಲೀಷ, ಮಾತಾಡ್ಕೊಂಡ್ಬಿಡ್ತಾರೆ ಈ ವಯಸ್ಸಾಗಿ ಈ ವಯಸ್ಸಿಗೆ ಏನಾಯ್ತೆ ಅಂತ. ಆದ್ರೂ ಅವಳು ನಮ್ಮ ಜೈ ಅಲ್ಲ ಅನ್ಸುತ್ತೆ. ಅವಳ ಕೂದಲೆಲ್ಲ ನೋಡಿ, ನಮ್ಮ ಜೈಗೆ ಎಲ್ಲಿ ಇಷ್ಟು ಇದ್ವು ಕೂದಲು. ಕಿರ್ಚಿ ಕಿರ್ಚಿ ಬೇಗ ಬಾ ಇಲ್ಲಿ, ನೋಡ್ ಬಾ ಇಲ್ಲಿ ಜಯಮ್ಮನ ಅವತಾರವ ಬರ್ತಾ ಇದ್ದಾಳೆ. ಒಂಚೂರು ಮೇಕೇರ್ಸಿ ಚೆನ್ನ ಮಜಾ ತಗೊಳ್ಳೋಣ ಬಾಬಾ. ತಿರಕ ಒಂದೆರಡು ಪಾತ್ರೆ ಇದ್ವು, ತೊಳೆದು ಬಂದ್ಬಿಡ್ತೀನಿ ತಡಿ ಇಲ್ಲಿ ಕೈ ಒರೆಸ್ಕೊಂಡು. ಏ ಬಾರಿ, ಅವಳು ಹೋಗ್ತಾಳೆ, ಮತ್ತೆ ಆಮೇಲೆ ಪಾತ್ರೆ ತೊಳಿಬೋದು. ಅವಳು ಹೋದ್ರೆ ಮತ್ತೆ ಅದನ್ನ ಮಜಾ ತಗೊಳಕ್ಕಾಗಲ್ಲ, ಬಾ ಬೇಗ. ಏನಕ್ಕ ಇವಳು ಅವತಾರನ, ವಿಗ್ಗೆಲ್ಲ ಹಾಕೊಂಬಂದ್ಬಿಟ್ಟಿದ್ದಾಳೆ, ಸೀರೆಯಿಂದ ಚೂಡಿದಾರ ಆಗ್ಬಿಟ್ಟಿತ್ತೆ. ಅಡಿ ಕಿರ್ಚಿ, ನಾನು ಯಾರೋ ಹೊಸ ಹುಡುಗಿ ಥರ ಮಾತಾಡ್ಸೋ ಥರ ಮಾತಾಡಿಸ್ತೀನಿ, ನೋಡೋಣ ಏನಂತಾಳೆ. ಹೇ ಹುಡುಗಿ, ಯಾರಮ್ಮ ನೀನು? ಯಾರ ಮನೆಗೆ ಬಂದಿದ್ದೀಯಾ? ಆಂಟಿ, ನನ್ನ ಹೆಸರು ಪಿಂಕಿ ಅಂತ. ನಾನಿಲ್ಲೇ ಜಯ ಆಂಟಿ ಇದ್ದಾರಲ್ವಾ, ಅವ್ರ ಮನೆಗೆ ಬಂದಿದ್ದೀನಿ. ಬಾರಿ ಅಲ್ಲಿ ಹುಡುಗಿ ಮಾತಾಡಿಸ್ತಾ ಇದ್ರೆ ನಾವು ಹತ್ರಕ್ಕೆ ಹೋಗಿ ನೋಡೋಣ ಯಾರದು ಅಂತ. ಬಿಟ್ಟೆ ಓಡೋಗ್ತೀಯ ಅಲ್ಲಿ, ನಿಂತ್ಕೊಳ್ಳೆ ಇಲ್ಲಿ. ಕಂಡರ ಮನೆ ವಿಷಯ ಅಂದ್ರೆ ಅಷ್ಟೊಂದು ಖುಷಿ ಅಲ್ಲ, ನಾನು ಬಿಟ್ಟೆ ಹೋಗ್ತಾಳೆ. ಆಂಟಿ, ಇಲ್ಲಿ ಜಯ ಆಂಟಿ ಅವ್ರ ಮನೆ ಎಲ್ಲಿ ಬರುತ್ತೆ? ಓ, ನಮ್ಮ ಜಯಮ್ಮ ಮನೆನಾ? ನಾವು ಜಯಮ್ಮ ಬಾರಿಗೆ ಹೇಳ್ತೀರಿ ಕಣಮ್ಮ. ಇಲ್ಲೇ ಸ್ವಲ್ಪ ಮುಂದೆ ಹೋದ್ರೆ ಅವ್ರ ಮನೆ ಸಿಗುತ್ತೆ. ಯಾವ ಊರಮ್ಮ ನಿಂದು? ಆಂಟಿ, ನಾನು ಬೆಂಗಳೂರಿಂದ ಬಂದಿದ್ದೀನಿ, ಜಯ ಆಂಟಿಯವ್ರನ್ನ ನೋಡೋಣ ಅಂತ. ಓ ಶಾಂತಕ್ಕ, ಅದೇ ಜಯಮ್ಮ ಹೇಳ್ತಿದ್ಲಲ್ಲ, ಬೆಂಗಳೂರು ಸಿಟಿ ಪ್ಯಾಟೆ, ದೊಡ್ಡ ಪ್ಯಾಟೆ ಅಂತ, ಅಲ್ಲಿಂದ ಬಂದಿದ್ದಂತೆ ಹುಡುಗಿ. ಓ ಹೌದೇನವ ಹುಡುಗಿ, ದೊಡ್ಡ ಪ್ಯಾಟೆಯಿಂದ ಬಂದಿದೀಯ ನೀನು? ನೋಡಕ್ಕೂ ಚೆನ್ನಾಗೇ ಕಾಣ್ತಿದ್ಯಾ ಬಿಡು. ಅಯ್ಯೋ ಶಾಂತಕ್ಕ, ಎಲ್ಲರೂ ನಂಬಿಟ್ರಾ? ನಾನು ಕಣೆ ಜಯಮ್ಮ. ಆಲಿ, ಇದು ಜಯಮ್ಮನೆಯ. ಹ್ಞೂ ಕಣೆ, ನಾನು ಅವಾಗಲೇ ಹೇಳಿಲ್ವಾ ಇವಳು ದಿನಕ್ಕೊಂದೊಂದು ಥರ ಫ್ಯಾಷನ್ ಮಾಡ್ತಾಳೆ ಅಂತ. ಫ್ಯಾಷನ್ ಮುಂಡೆದು ಈ ವಯಸ್ಸಿಗೆ ಯಾಕೆ ಬೇಕಿತ್ತೆ ಇದೆಲ್ಲ ಇದಕ್ಕೆ? ಯಾಕ್ರಿ ಎಲ್ಲರೂ ಹಿಂಗ್ ನೋಡ್ತಾ ಇದೀರಾ ಪಿಳಿ ಪಿಳಿ ಕಣ್ಬಿಟ್ಕೊಂಡನ್ನ? ನಾನೇಯ ನಿಮ್ ಜಯಮ್ಮ. ನನ್ನನ್ನ ಇನ್ಮೇಲೆ ಯಾರು ಜಯಮ್ಮ ಅಂತ ಕರಿಬೇಡಿ, ನಾನು ಹೆಸರು ಬದಲಾಯಿಸ್ಕೊಂಡಿದ್ದೀನಿ ಕಣೆ, ಪಿಂಕಿ ಅಂತ. ಎಲ್ಲರೂ ನನ್ನ ಇನ್ಮೇಲೆ ಪಿಂಕಿ ಅಂತ ಕರೀರಿ. ಏನು ಜಯಮ್ಮ, ಇದು ನೀನಾ? ಗೊತ್ತೇ ಆಗ್ತಿಲ್ವಲೇ, ಸಣ್ಣ ಹುಡುಗಿ ತರ ಕಾಣ್ತಿದೀಯಾ. ಗಿರ್ಜಿ, ನನ್ನ ಮತ್ತೆ ಜಯಮ್ಮ ಅಂತ ಕರಿತಾ ಇದೆಯಲ್ಲೇ. ನಾನು ಜಯಮ್ಮ ಅಂತ ಹೆಸರು ಚೇಂಜ್ ಮಾಡ್ಕೊಂಡಿದ್ದೀನಿ, ಇವಾಗ ಪಿಂಕಿ ಅಂತ ಕರಿಬೇಕು. ನನ್ನ ಹೆಸರು ಪಿಂಕಿ. ಪಿಂಕಿ ಅಂತ ಕರಿ ನೋಡೋಣ, ಹೆಂಗ್ ಕರಿತೀಯ? ಮಂಕಿ.
ಅಜ್ಜಿ, ಮಂಕಿ ಅಲ್ವೇ, ಪಿಂಕಿ ಪಿಂಕಿ. ಯಾವ್ದ್ರೆ ಇದು ಮಂಕಿ ಪಿಂಕಿ ಅನ್ಕಂತ? ಜಯಮ್ಮ ಅನ್ನೋ ಹೆಸರು ನಿಂಗೆ ತುಂಬಾ ಚೆನ್ನಾಗಿತ್ತು ಕಣೆ ಜಯಿ. ಮತ್ತೆ ನನ್ನ ಜಯಿ ಅಂತ ಕರಿಬೇಡ ಶಾಂತಕ್ಕ, ನನ್ನ ಹೆಸರು ಪಿಂಕಿ ಅಂತ, ಪಿಂಕಿ ಅಂತ ಕರೀರಿ ಎಲ್ಲರೂ ಪ್ಲೀಸ್ ಇನ್ಮೇಲೆ. ಏ, ಮಂಕಿ ಅಂತಂದ್ರೆ ಅದೆಂತದ ಮಂಗ ಅಂತ ಹೇಳ್ತಿದ್ದ ನಮ್ಮ ಹುಡುಗ. ನೀನ್ ಮಂಗ ಅಂತ ಹೆಸರು ಚೇಂಜ್ ಮಾಡ್ಕೊಂಡು ಏನೇ ಜಯಿ? ಎಲ್ಲರೂ ಮಂಗನಿಂದ ಮಾನವ ಆದ್ರೆ ಇವಳು ಮಾನವನಿಂದ ಮಂಗ ಆಗ್ತಾ ಇದ್ದಾಳಲ್ಲೇ ವಾಪಸ್ಸು ಅಲ್ಲಿ. ಅಯ್ಯೋ ಕರಿಯಮ್ಮ, ಇವಳ ಹೆಸರು ಇನ್ಮೇಲೆ ಬದಲಾಯಿಸ್ಕೊಂಡು ಪಿಂಕಿನೋ ಪಿಂಕುನೋ ಏನೋ ಕರೀರಿ ಅಂತ ಹೇಳ್ತಾ ಇದ್ದಾಳೆ ಕಣೆ. ಈ ಇಂಗ್ಲಿಷ್ ಪೀಸು ಹೆಸರುಗಳೆಲ್ಲ ನಮಗೆಲ್ಲಿ ಗೊತ್ತಾಗ್ಬೇಕೆ, ಇಂಕೋ ಪಿಂಕೋ. ಅಯ್ಯೋ ಜಯಿ, ಏನೇ ನಿನ್ ಕೂದಲೆಲ್ಲ ಇಷ್ಟೊಂದು ಕೆಂಚುಗ ಇದಾವೆ, ಇಷ್ಟೊಂದು ಉದ್ದ ಬೇರೆ ಬಂದ್ಬಿಟ್ಟಿದಾವೆ. ಈ ಗಿರ್ಜಿ, ನಿನಗೆ ಎಷ್ಟು ಸರಿನೇ ಮಾ ಹೇಳಬೇಕು, ನನ್ನ ಹೆಸರು ಪಿಂಕಿ ಅಂತ ಕರಿ ಪ್ಲೀಸ್, ನನ್ನ ಇನ್ಸಲ್ಟ್ ಮಾಡಬೇಡ ಪದೇ ಪದೇ ಜಯಿ ಜಯಿ ಎಂದು. ಸರಿ ಪಿಂಕಿ, ಹಾಗೆ ಕರಿತೀನಿ. ಈ ಥರ ಎಲ್ಲ ಎಲ್ಲಿ ಮಾಡಿಸ್ಕೊಂಬಂದೆ? ನನಗೂ ಈ ಥರ ಎಲ್ಲ ಮಾಡಿಸ್ಕೋಬೇಕು ಅಂತ ಆಸೆ. ಏನೇ ಜಯಿ, ಇವೆಲ್ಲ ನಿಜವಾದ ಕೂದ್ಲಾ? ನೀನು ಇಷ್ಟೊಂದು ಉದ್ದ ಬಂದಿದ್ದಾವ ಕೂದಲು, ಒಂದೇ ರಾತ್ರಿಗೆ ಇಷ್ಟೊಂದು ಉದ್ದ ಹೆಂಗೆ ಬರಕ್ ಸಾಧ್ಯ? ಏನ್ ಹಚ್ಚಿದೆ ತಲೆಗೆ? ಶಾಂತಕ್ಕ, ನಿಮಗೆ ಇವೆಲ್ಲ ಗೊತ್ತಾಗಲ್ಲ, ಇದೆಲ್ಲವ ಫ್ಯಾಷನ್. ನೋಡು, ನಾನು ಮೊನ್ನೆ ಬೆಂಗಳೂರಿಗೆ ಹೋಗಿದ್ದೆ ಅಲ್ವಾ, ಅಲ್ಲಿ ನಮ್ಮ ಅಕ್ಕನ ಮಗಳು ಇಲ್ಲಲ್ವಾ, ಅವಳು ಈ ಥರ ಎಲ್ಲ ನನಗೆ ಫ್ಯಾಷನ್ ಮಾಡಕ್ಕೆ ತೋರಿಸ್ಕೊಟ್ಟಿದ್ದಾಳೆ. ಹಾಗಾಗಿ ನಾನು ಊರಿಗೆ ಇದೇ ಥರ ಫ್ಯಾಷನ್ ಆಗಿ ಬಂದಿದ್ದೀನಿ. ನಿಮಗೆಲ್ಲ ಇದು ಗೊತ್ತಾಗಲ್ಲ, ನೀವೆಲ್ಲ ಹಳ್ಳಿ ಮುಖ ಉಳ್ಳಿ ಸಾರು. ಏ, ಅದೇನೋ ಪಿಂಕು ಅಂತೀಯ, ಬ್ಲೂ ಅಂತೀಯ, ಏನೇ ನಿಂದು ಅವತಾರ, ಏನೇ ನಿಂದಿದು? ಇವಾಗ ನಿನ್ನ ಹೆಸರೇನಂತ ಕರಿಬೇಕಮ್ಮ? ಜೈ ಅಂತನೋ ಬ್ಲೂ ಅಂತನೋ ಏನ್ ಕರಿಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಕರೆಕ್ಟಾಗಿ ಹೇಳು, ನಾವಿನ್ಮೇಲೆ ಅದನ್ನೇ ಕರಿತೀವಿ. ಓ, ನಿಮಗೆ ಗೊತ್ತಾಗಲ್ಲ ಶಾಂತಕ್ಕ, ಅದು ಬ್ಲೂ ಅಲ್ಲ ಗ್ರೀನು, ಗ್ರೀನ್ ಅಂತ ಕರೀರಿ ನಾನು ನಿನ್ ಮೇಲೆ. ಏನೇ ಜೈ, ಆವಾಗಲೇ ಪಿಂಕಿ ಅಂದೆ, ಇವಾಗ ನೋಡಿದ್ರೆ ಗ್ರೀನು ಅಂತಿದೀಯಾ. ಕರೆಕ್ಟಾಗಿ ಹೇಳಿ ನಿನ್ನೇನಂತ ಕರಿಬೇಕು. ಉಗಳ ಕಾಲದಲ್ಲಿ ನನ್ನ ಹೆಸರೇ ನನಗೆ ಮರ್ತೋಗ್ಬಿಡ್ತು. ನನ್ನ ಪಿಂಕಿ ಅಂತ ಕರೆದ್ರೆ ಸಾಕು, ಇನ್ಮೇಲೆ ಪಿಂಕಿ ಅಂತಾನೆ ಕರೀರಿ. ಏನಮ್ಮ ಅದು, ನಿನ್ ಜಯಮ್ಮ ಅನ್ನೋ ಹೆಸರೇ ಚೆನ್ನಾಗಿತ್ತು. ಈ ಪಿಂಕಿ ಡಾಂಕಿ ಅಂತೆಲ್ಲ ಮಂಗ ನಾಯಿಗಳಿಗಿಡೋ ಹೆಸರನ್ನೆಲ್ಲ ಇಟ್ಕೊಂತೀಯ. ನಿನ್ ಡ್ರೆಸ್ ಎಷ್ಟು ಚೆನ್ನಾಗಿದೆ ಪಿಂಕಿ, ಶೂಸ್ ಎಲ್ಲ ವಾವ್, ಎಲ್ಲಿ ತಗೊಂಡೆ? ನನಗೂ ಈ ಥರ ತಂದ್ಕೊಡೆ, ನನಗೂ ಈ ಥರದ್ದೆಲ್ಲ ಹಾಕೋಬೇಕು ಅಂತ ತುಂಬ ಇಷ್ಟ. ಇದೆಲ್ಲ ನಾನು ಹಾಕೊಂಡ್ರೆ ಅಷ್ಟೇ ಮಾ ಚೆನ್ನಾಗಿ ಕಾಣೋದು, ನಿಮಗೆಲ್ಲ ಇದೆಲ್ಲ ಚೆನ್ನಾಗಿ ಕಾಣಲ್ಲ, ಸೂಟ್ ಆಗಲ್ಲ. ಇದಕ್ಕೆಲ್ಲ ಫಿಗರ್ ಇರಬೇಕು, ಚೆನ್ನಾಗಿ ಮೇಂಟೈನ್ ಮಾಡಿರಬೇಕು, ಹಂಗಂದ್ರೆ ಮಾತ್ರ ಬ್ಯೂಟಿಫುಲ್ ಆಗಿ ಕಾಣೋದು. ಏನಾಗಿತ್ತೆ ಪಿಂಕಿ, ನಾನು ಚೆನ್ನಾಗೇ ಇಲ್ವಾ? ನನ್ನ ಹೆಸರು ಕೂದಲೆಲ್ಲ ಏನು ಚೇಂಜ್ ಮಾಡ್ಕೊಳ್ಳಲ್ಲಮ್ಮ, ನಾನು ಡ್ರೆಸ್ ಅಂತ ತಗೊಳ್ತೀನಿ, ನನಗೆ ಸೂಟ್ ಆಗೋಂಥ ಡ್ರೆಸ್ಗಳು ಇರ್ತವೆ ಅಲ್ವಾ ಸಿಟಿಗಳಲ್ಲಿ. ಸರಿ ಗಿರ್ಜಿ, ನೀನು ಇಷ್ಟೊಂದು ಕೇಳ್ಕೊಳ್ತಾ ಇದೀಯ ಅಂತ ನಾನು ನಾಳೆ ನಿನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀನಿ. ನಾನು ಹೊರಟಿದ್ದೀನಿ, ಹಂಗೆ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಬಾ, ನಿನ್ನನ್ನು ಸಿಟಿ ಹುಡುಗಿ ಥರ ಮಾಡ್ಕೊಂಡು ಕರ್ಕೊಂಡು ಬರ್ತೀನಿ. ಈ ಹಾಲಿ ಮಂಗ ತಾನ್ ಕೆಡತದೆಲ್ಲ ಒಣ ಎಲ್ಲ ಕೆಡಿಸ್ತು ನಂಗೆ. ಈ ಗಿರ್ಜಿಗೂ ಅವಳ ಬುದ್ಧಿನೇ ಕಲಿಸ್ತಾ ಇದ್ದಾಳಲ್ಲೇ. ರೀ, ಅವಳು ಹೋಗಲ್ಲ ಕಣೆ, ಸುಮ್ಮನೆ ಈ ಜೈಗೆ ಅವಳು ಸ್ವಲ್ಪ ಬಿಲ್ಡಪ್ ಕೊಡ್ತಾ ಇದ್ದಾಳೆ ಅಷ್ಟೇ. ಅವಳೆಲ್ಲ ಹೋಗ್ಬಿಟ್ಟಿದ್ದಾರಲ್ಲ, ಮಾಡ್ಕೊಳ್ಳಲ್ಲ. ಅವಳು ನೋಡಕ್ ಚೆನ್ನಾಗೇ ಇದ್ದಾಳಲ್ಲ, ಸೀರೆಯಲ್ಲಿ ಎಷ್ಟು ಲಕ್ಷಣವಾಗಿ ಕಾಣಿಸಿದಾಳೆ. ಅವಳ ಗಂಡ ಎಲ್ಲಾದ್ರೂ ಇವಳು ಥರ ಆಗ್ಬಿಟ್ರೆ ಮೆಟ್ ಮೆಟ್ ತಗೊಂಡು ಹೊಡಿತಾನೆ ಕಣೆ. ಅಕ್ಕ, ನಾನು ಇನ್ನೊಂದ್ ಜೊತೆ ಡಬಲ್ ಎಕ್ಸೆಲ್ದು ಡ್ರೆಸ್ ತಗೊಂಬಂದಿದ್ದೀನಿ, ಅದು ನಿನಗೆ ಸೂಟ್ ಆಗುತ್ತೆ ಅನ್ಸುತ್ತೆ, ಕೊಡ್ಲಾ, ಹಾಕೊಳ್ತೀಯಾ?
ಅಯ್ಯೋ ಬೇಡವೇ ತಾಯಿ, ನಮ್ಮ ಮನೆಗೆ ಅಂತವನ್ನೆಲ್ಲ ಹಾಕೊಂಡ್ರೆ ನನ್ನ ಮಕ್ಕಳು, ನಮ್ಮ ಅಯ್ಯಪ್ಪ ಎಲ್ಲ ನನ್ನ ಮನೆಯಿಂದ ಹೊರಗೆ ಕಳಿಸ್ತಾರೆ. ನಿಮಗೆಲ್ಲ ನಂತರ ಪ್ಯಾಷನ್ ಮಾಡಕ್ ಬರಲ್ಲ. ನೀವು ಮನೆಗೆಲ್ಲ ಎದುರ್ಕೊಳ್ತೀರಾ, ಹಿಂಗೆಲ್ಲ ಪ್ಯಾಷನ್ ಮಾಡಿದ್ರೆ ಮನೆಯಿಂದ ಹೊರಗಡೆ ಹಾಕ್ತಾರೆ ಅಂತ. ನಾನು ನೋಡು ಯಾರಿಗೂ ಎದುರ್ಕೊಳ್ಳಲ್ಲ, ನನಗೆ ಇಷ್ಟ ಬಂದಿದ್ದ ಥರ ಪ್ಯಾಷನ್ ಮಾಡ್ಕೊಂಡಿರ್ತೀನಿ. ಈ ವಯಸ್ಸಲ್ಲಿ ಫ್ಯಾಷನ್ ಮಾಡಿದಿರಾ, ಇನ್ಯಾವ ವಯಸ್ಸಲ್ಲಿ ಫ್ಯಾಷನ್ ಮಾಡೋಣ ಅಂತ ಮಾಡ್ಕೊಂಡಿದ್ದೀಯಮ್ಮ ಶಾಂತಕ? ಎಲ್ಲದನ್ನೂ ಎಂಜಾಯ್ ಮಾಡಬೇಕು ಇರುವಾಗಲೇ, ನಿಮಗೆ ಗೊತ್ತಾಗಲ್ಲ. ನನಗೂ ಡ್ರೆಸ್ ತಂದಿದ್ರೆ ಕೊಡೆ ಪಿಂಕಿ, ನಾನು ಹಾಕೋಬೇಕು ಅಂದ್ಕೊಂಡಿದ್ದೀನಿ. ಇಲ್ವೇ, ನಿನ್ನ ಸೈಜ್ ನಂತರ ಡ್ರೆಸ್ ಇಲ್ಲ. ನೆಕ್ಸ್ಟ್ ಟೈಮ್ ಹೋದಾಗ ತೊಗೊಂಬಂದು ಕೊಡ್ತೀನಿ. ಇಲ್ಲ ನಾಳೆ ಇಬ್ರು ಹೋಗೋಣ ಬಿಡು, ತೊಗೊಂಬರೋಣ. ನಾಳೆ ಒಂದು ಪಾರ್ಟಿ ಮಾಡೋಣ, ನೀವಿಬ್ರು ಫ್ಯಾಷನಾಗಿ ರೆಡಿಯಾಗಿ ಬರ್ತೀರಾ? ಯಪ್ಪ ಬೈತಿತ್ತಪ್ಪ, ನಾನೆಲ್ಲ ಬರೋಕ್ಕಾಗಲ್ಲ. ಏನೋ ಗಿರ್ಜಿ ಕೇಳು. ಆದರೂ ನಿನ್ನ ಚೂಡಿದಾರ ತುಂಬ ಚೆನ್ನಾಗಿದೆ ಜಯಮ್ಮ, ನಿಂಗೆ ತುಂಬ ಸೂಟ್ ಆಗ್ತಾ ಇದೆ. ಈ ಮತ್ತೆ ಜಯಮ್ಮ ಅಂತೀಯಲೇ, ಈ ಡ್ರೆಸ್ಸಿಗಾದ್ರೂ ಸ್ವಲ್ಪ ಬೆಲೆ ಕೊಟ್ಟು ಮಾಡರ್ನ್ ಆಗಿರೋ ಹೆಸರು ಕರಿಯ ನಂದು ಪಿಂಕಿ ಅಂತ. ಹಾ, ಅದು ಕರೆದು ರೂಢಿ ಅಲ್ವಾ, ಅದಕ್ಕೆ ಅದು ಮತ್ತೆ ಜಯಮ್ಮ ಅಂತಾನೆ ಬಂದ್ಬಿಡ್ತು. ಓಕೆ ಪಿಂಕಿ, ಇನ್ಮೇಲೆ ನೆನ್ಪಿಟ್ಕೊಳ್ತೀನಿ ಬಿಡು ಪಿಂಕಿ. ನಿನ್ ಕೂದಲು ನೋಡಿದ್ರೆ ಒಂದು ಮೂಟುದ್ದ ಇದ್ವು, ಒಂದೇ ರಾತ್ರಿಗೆ ಅದು ಹೆಂಗೆ ಇಷ್ಟೊಂದು ಉದ್ದ ಬಂದಿದ್ದಾವೆ? ಅದಂಗೆ ನಿಮಗೆಲ್ಲ ಗೊತ್ತಾಗಲ್ಲ, ಅದೆಲ್ಲ ಫ್ಯಾಷನ್ನು. ಒಂದು ಬೆಂಗಳೂರಲ್ಲಿ ಎಣ್ಣೆ ತಗೊಂಬಂದಿದ್ದೆ, ಆ ಎಣ್ಣೆ ಹಾಕಿದ ತಕ್ಷಣ ನೈಟ್ ಇಷ್ಟುದ್ದ ಕೂದಲು ಬಂದ್ಬಿಡ್ತು. ಕೂದಲು ಬಂತು ಅಂದ್ರೆ ಸರಿ, ಇದೇನೆ ಕೆಂಚು ಕೂದಲು ಬಂದಿತ್ತೆ, ಕಪ್ಪು ಕೂದಲು ತಾನೇ ನಿಂದಿದ್ದು? ನಿಮಗೆ ಗೊತ್ತಾಗಲ್ಲ, ಅದೆಲ್ಲ ಹಂಗೆ. ಕಪ್ಪು ಇರಲಿ ಬಿಳಿ ಇರಲಿ, ಆ ಎಣ್ಣೆ ಹಚ್ಚಿದ ತಕ್ಷಣ ಇದೇ ಥರ ಕೆಂಚು ಕೂದಲೇ ಬರೋದು. ಅದು ಆ ಎಣ್ಣೆ ಫ್ಯಾಷನ್. ಎಣ್ಣೆ ಪಿಂಕಿ, ಕೂದಲಿಗೂ ಫ್ಯಾಷನ್ ಇರುತ್ತಾ? ಇದೇ ಫಸ್ಟ್ ಅಮ್ಮ ಕೇಳ್ತಾ ಇರೋದು. ನೀನು ಕೇಳ್ರು ಎಣ್ಣೆ ಎಲ್ಲ ಲೋಕಲ್, ಇದೆಲ್ಲ ಇಲ್ಲಿ ಸಿಗೋದೆಲ್ಲ ವೈಟು ಕಪ್ಪು ಎಲ್ಲ ಆಗುತ್ತೆ. ಆದರೆ ಅದು ಬೆಂಗಳೂರು ಸಿಟಿ ಸಿಟಿಯಿಂದ ತರಿಸಿರೋದಲ್ವಾ, ಹಾಗಾಗಿ ಅದನ್ನ ಹಚ್ಚಿದ್ರೆ ಸ್ಟ್ಯಾಂಡರ್ಡ್ ಆಗಿ ಕೆಂಚು ಕೂದಲು ಬಂದೇ ಬರುತ್ತೆ. ಹಾಲಿ ನಿಂಗೂ ಕೆಂಚು ಕೂದಲು ಬೇಕಾದ್ರೆ ಜಯಮ್ಮನ ಹತ್ರ ಎಣ್ಣೆ ಇಸ್ಕೊಂಡು ಹಚ್ಕಳೆ. ಬಿಳಿಗಾಯ್ದವೆ ಬಿಳಿಗಾಯ್ದವೆ ಅಂತೀಯಲ್ಲ. ಏ ಬೇಡಮ್ಮ, ನನ್ನ ಕೂದಲೆಲ್ಲ ರಿಂಗ್ ಕೆಂಚಗಾದ್ರೆ ನಮ್ಮ ಅಯ್ಯಪ್ಪ ಆಮೇಲೆ ನನ್ನೇನಿಲ್ಲ, ಬೇಡ ಬೇಡ ಅಂತ ಹೊಡೆದು ಮನೆಯಿಂದ ಹೊರಗೆ ಹಾಕುತ್ತೆ. ಬೇಡ ಬೇಡ, ನನಗೆ ಬೆಳ್ಳಂ ಕೂದಲೇ ಇರಲಿ, ವಯಸ್ಸಿಗೆ ತಕ್ಕನಾಗಿರ್ಬೇಕು. ಏನೇ ಅಲ್ಲಿ ನಿನ್ ಕೂದಲು ಕೆಂಚ ಆದ್ರೆ ನಿಮ್ಮ ಅಯ್ಯಪ್ಪ ನಿನಗೆ ಪೇಡ ತಂದ್ಕೊಡುತ್ತಾ? ನಿಮ್ಮ ಅಯ್ಯಪ್ಪ ನಿಂಗೆ ಅಷ್ಟು ಪ್ರೀತಿಯಿಂದ ಪೇಡ ತಿನ್ಸುತ್ತೇನೆ? ಕರಿ ಒಬ್ಳು ಒಂದೊಂದ್ಸರಿ ಕಿವಿ ಕೇಳಿಸುತ್ತೆ, ಒಂದೊಂದ್ಸರಿ ಕಿವಿ ಕೇಳಿಸಲ್ಲ. ಈ ಕೆಪ್ಪಿ ಜೊತೆಗೆ ಏನು ಹೇಳಲ್ಲ ಬಿಡು, ನಂಗೆ ಬಡ್ಕೊಂಡು ಬಡ್ಕೊಂಡು ಸಾಕಾಗೋತ್ತು. ಪೇಡ್ ಪೇಡ್ ಅಂತ ನನಗೆ ಹೊಡಿತಾರೆ ಅಂತಂದ್ರೆ ಪೇಡ ತಿನ್ನಿಸ್ತಾರೆ ಅಂತಿದ್ದಿ. ನೋಡಿ ಫ್ರೆಂಡ್ಸ್, ಬಿಲ್ಡಪ್ ಜಯಮ್ಮ ಪಿಂಕಿಯಾಗಿ ಬದಲಾಗ್ತಾ ಇರೋದನ್ನ ನಿಮಗೇನಾದ್ರೂ ನಾಗವಲ್ಲಿ ನೆನಪಾಗ್ತಾ ಇದ್ದಾಳ? ನಾಳೆ ಎಲ್ಲಾದ್ರೂ ನಮ್ಮ ಗಿರ್ಜಿನೂ ಇದೇ ಥರ ಬದಲಾಗ್ಬಿಟ್ರೆ? ಹೋ ಮೈ ಗಾಡ್, ಸಾರಿ ಸರಿ, ಹೋ my dog. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, Dhanya's cortoon world subscribe ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you. Shantakka, ನಿನಗೆ ಇಂಗ್ಲೀಷ್ ಪೀಸ್ ಬಂದಿಲ್ಲ ಅಂದ್ರೆ ಯಾಕೆ ನಮ್ಮ ವೀಕ್ಷಕರ ಹತ್ರ ಎಲ್ಲ ಹಿಂಗ್ ಇಂಗ್ಲೀಷ್ ಪೀಸಲ್ಲಿ ಮಾತಾಡಕ್ ಹೋಗ್ತೀಯಾ? Uneducated beetroot carrot. Shantakka, ನೀನದು ಫಸ್ಟಿಗೆ ಹೇಳಿದ್ದೆ ಕರೆಕ್ಟಾಗಿತ್ತು ಮಾ. ಅದು ಓ ಮೈ ಗಾಡೆ, ಡಾಗ್ ಅಲ್ಲ. ಡಾಗ್ ಅಂದ್ರೆ ನಾಯಿ, ಗಾಡ್ ಅಂದ್ರೆ ದೇವರು. ಓಕೆ ಗಾಯ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯಸ್ ಕಾರ್ಟೂನ್ ಪ್ಲೀಸ್ ನನಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಸ್ ಬರ್ತಾ ಇರುತ್ತೆ, ಎಂಜಾಯ್ ಮಾಡಿ. Thank you.